ಕುಮಟಾದ ಪ್ರಮುಖ ರಸ್ತೆಗಳು ಹೊಂಡಮಯವಾಗಿ ಸಂಪೂರ್ಣ ಹದಗೆಟ್ಟು ವರ್ಷ ಗತಿಸಿದರೂ ಸ್ವಲ್ಪವೂ ತಲೆಕೆಡಿಸಿಕೊಳ್ಳದ ಜನಪ್ರತಿನಿಧಿಗಳಿಗೆ ನಾಚಿಕೆ ಮೂಡಿಸುವಂತಹ ಮಾದರಿ ಕೆಲಸವನ್ನ ಜಿ.ಎಸ್.ಬಿ ಯುವ ಸೇವಾ ವಾಹಿನಿ ತಂಡ ಮಾಡಿದೆ. ಗಿಬ್ ಸರ್ಕಲ್ನಿಂದ ಚಿತ್ರಗಿವರೆಗಿನ ರಸ್ತೆಯಲ್ಲಿ ಬಿದ್ದ ಎಲ್ಲ ಗುಂಡಿಗಳನ್ನು ಮುಚ್ಚುವ ಮೂಲಕ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ಹೌದು, ಕುಮಟಾದಲ್ಲಿ ಕೋಟಿ ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗಳು ನಡೆದಿವೆ ಎಂದು ಜನಪ್ರತಿನಿಧಿಗಳು ಹೋದಲ್ಲೆಲ್ಲ ಕೊಚ್ಚಿಕೊಳ್ಳುತ್ತಿರುವುದು ಸಾಮಾನ್ಯ ಎಂಬಂತಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಗೆ ಮೂರ್ನಾಲ್ಕು ತಿಂಗಳಿರುವಾಗಲಂತೂ ಮೂರ್ನಾಲ್ಕು ದಿನಗಳಲ್ಲೇ ಇಡೀ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಹೊಸ ಡಾಂಬರ್ ರಸ್ತೆ ನಿರ್ಮಾಣವಾಗಿತ್ತು. ಎಷ್ಟು ವೇಗವಾಗಿ ರಸ್ತೆಗಳು ನಿರ್ಮಾಣವಾಗಿದ್ದವೋ ಅಷ್ಟೇ ವೇಗವಾಗಿ ರಸ್ತೆಗಳು ಕಿತ್ತು ಕೆರೆ ಹಿಡಿದಿದ್ದವು. ಒಂದೇ ಮಳೆಗೆ ಕೋಟಿ ಕೋಟಿ ಹಣವು ಕೊಚ್ಚಿ ಹೋದಂತೆ ರಸ್ತೆಗಳೆಲ್ಲ ಸಂಪೂರ್ಣ ಹದಗೆಟ್ಟಿದ್ದವು. ಈ ಹದಗೆಟ್ಟ ರಸ್ತೆಗಳಲ್ಲಿ ಬಿದ್ದ ಹೊಂಡಗಳನ್ನು ಮುಚ್ಚುವ ಕಾಮಗಾರಿ ಕೂಡ ಪುರಸಭೆಯಿಂದ ನಡೆದಿತ್ತು. ಆದರೆ ಹೊಂಡ ಮುಚ್ಚಿದ ಕೆಲ ದಿನಗಳಲ್ಲೇ ಮತ್ತೆ ಅದೇ ದುಸ್ಥಿತಿಗೆ ರಸ್ತೆಗಳು ಮರಳುತ್ತಿದ್ದವು. ಜನರಿಗಂತೂ ಈ ಹೊಂಡಮಯ ರಸ್ತೆಯಲ್ಲಿ ಧೂಳು ಸೇವಿಸಿಕೊಂಡು ತಿರುಗಾಡಿ ರೂಢಿಯಾದಂತಾಗಿದೆ. ಈ ಹದಗೆಟ್ಟ ರಸ್ತೆ ವಿರುದ್ಧ ಧೈರ್ಯವಾಗಿ ಧ್ವನಿ ಎತ್ತುವ ಕಾರ್ಯವನ್ನು ಕೂಡ ಯಾರೂ ಮಾಡದೇ ಇರುವ ಕಾರಣಕ್ಕೆ ಪಟ್ಟಣದ ರಸ್ತೆಗಳು ಈ ರೀತಿ ಸಂಪೂರ್ಣ ಹದಗೆಟ್ಟು ಹೋಗುವಂತಾಗಿದೆ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯನೋ ಅಥವಾ ಅಧಿಕಾರಿಗಳ ಅಲಕ್ಷ್ಯನೋ ಗೊತ್ತಿಲ್ಲ, ಕುಮಟಾ ಪಟ್ಟಣದ ರಸ್ತೆಗಳು ಮಾತ್ರ ಸುಧಾರಣೆ ಕಾಣದಂತಾಗಿದೆ. ಇದನ್ನು ಅರಿತ ಜಿ.ಎಸ್.ಬಿ ಯುವ ಸೇವಾ ವಾಹಿನಿ ತಂಡದವರು ರಸ್ತೆಯಲ್ಲಿ ಬಿದ್ದ ಹೊಂಡಗಳನ್ನ ಮುಚ್ಚುವ ಮೂಲಕ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪಟ್ಟಣದ ಸುಭಾಷ್ ರಸ್ತೆ, ಮೂರುಕಟ್ಟೆ ಹಾಗೂ ಬಸ್ತಿಪೇಟೆ ರಸ್ತೆಯಲ್ಲಿರುವ ಗುಂಡಿಗಳನ್ನು ಮುಚ್ಚಲಾಗಿದೆ. ಅಲ್ಲದೆ ಚಿತ್ರಗಿಗೆ ತೆರಳುವ ರಸ್ತೆಗಳಲ್ಲಿ ಇರುವ ದೊಡ್ಡ ಗುಂಡಿಗಳನ್ನು ಕಾಂಕ್ರೀಟ್ನಿಂದ ಮುಚ್ಚಿ ಒಂದು ಬದಿಯಿಂದ ಪ್ಯಾಚ್ ವರ್ಕ್ ಕೆಲಸ ಮಾಡಿ ಕಾರ್ತಿಕ ಹುಣ್ಣಿಮೆಯ ದಿನ ರಥಬೀದಿಯ ಐದೂ ದೇವರುಗಳ ನಗರೋತ್ಸವ ರಥಯಾತ್ರೆಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕೆಲಸ ಮಾಡುವ ಮೂಲಕ ಜನಮೆಚ್ಚುಗೆಗೆ ಪಾತ್ರವಾಗಿದೆ. ಅದರಲ್ಲೂ ಜನರ ಓಡಾಟಕ್ಕೆ ತೊಂದರೆಯಾಗದಂತೆ ರಾತ್ರಿ ಹೊತ್ತು ಕೆಲಸವನ್ನು ಮಾಡಿ ಎಲ್ಲಾ ದೊಡ್ಡ ಪ್ರಮಾಣದ ಗುಂಡಿಗಳನ್ನು ಮುಚ್ಚಿಸಿದ ಜಿ.ಎಸ್.ಬಿ ಯುವ ಸೇವಾ ವಾಹಿನಿ ತಂಡದ ಸದಸ್ಯರ ಸಾಮಾಜಿಕ ಕಳಕಳಿ ನೋಡಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳಿಗೆ ನಾಚಿಕೆ ಮೂಡಿಸುವಂತಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಜಿ.ಎಸ್.ಬಿ ಯುವ ಸೇವಾ ವಾಹಿನಿ ಅಧ್ಯಕ್ಷ ಅನಂತ್ ಶಾನ್ಬಾಗ್ ಅವರು, ನಮ್ಮ ಕೆಲಸಕ್ಕೆ ಸಹಕರಿಸಿದ ದಾನಿಗಳಾದ ನಾರಾಯಣ್ ರಾಮದಾಸ್ ಶಾನ್ಬಾಗ್ ಹೊನ್ಮಾವ್, ತ್ರಿವಿಕ್ರಮ್ ಮಾರುತಿ ಶಾನ್ಬಾಗ್, ಮಹೇಶ್ ಕಾಮತ್ ಅಳವೆಕೋಡಿ, ರಾಮನಾಥ್ ಶ್ರೀನಿವಾಸ್ ಶಾನ್ಬಾಗ್, ಶಂಕರ್ ಶಾನ್ಬಾಗ್ ಹಾಗೂ ಯುವ ಸೇವಾ ವಾಹಿನಿಯ ಸರ್ವ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಸಮಾಜ ಬಾಂಧವರ ಸಹಕಾರದಿಂದ ನಮಗೆ ಕೆಲಸ ಮಾಡಲು ಅನುಕೂಲವಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಒಟ್ಟಾರೆ ಕುಮಟಾದಲ್ಲಿ ಹದಗೆಟ್ಟ ರಸ್ತೆಗಳ ಸುಧಾರಣೆಗೆ ಇಂತಹ ಸಾಮಾಜಿಕ ಕಾರ್ಯಗಳು ವಿವಿಧ ಸಂಘಟನೆಗಳಿಂದಲೂ ಹೆಚ್ಚಾಗಿ ನಡೆಯಲಿ ಎಂಬುದೇ ಸಾರ್ವಜನಿಕರ ಅಭಿಮತವಾಗಿದೆ. Canara Plus News, Kumta.